ನಮಸ್ಕಾರ, Suvarna Kairuchi ಚಾನಲ್ಗೆ ನಿಮ್ಗೆ ಸ್ವಾಗತ. ನಾನಿವತ್ತು ರುಚಿಯಾದ ಮಡಿಕೆ ಕಾಳು ಪಲ್ಯ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಬರ್ರಿ. ಬೇಕಾಗುವ ಸಾಮಗ್ರಿಗಳು. ಈಗ ನಿನ್ನೆ ಬೆಳಿಗ್ಗೆ ನಾನು ನೆನೆಸಿಟ್ಟಿದ್ದೆ ಮಡಿಕೆ ಕಾಳನ್ನ, ಸಾಯಂಕಾಲ ಕಟ್ಟಿಟ್ಟಿದ್ದೆ. ಈ ಥರ ಮೊಳಕೆ ಬಂದಿದೆ ನೋಡ್ರಿ, ಈ ಥರ ಬಂದೈತಿ. ಈಗ ಅದಕ್ಕೆ ಎಣ್ಣೆ, ಉಳ್ಳಾಗಡ್ಡಿ, ಕರಿಬೇವು, ಖಾರ, ಉಪ್ಪು, ಗುರೆಳ್ಳು ಪುಡಿ, ಅರಿಶಿಣದ ಪುಡಿ, ಬೆಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸ್ಮಿ, ಕೊತ್ತಂಬರಿ ಸೊಪ್ಪು. ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಮೊದಲಿಗೆ ಸ್ಟವ್ ಹಚ್ಚೋಣ. ಈಗ ನೋಡ್ರಿ, ಒಂದು ಬಾಳ್ಗೆ ಇಟ್ಟೇನಿ, ಇದಕ್ಕೆ ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಎಣ್ಣೆ ಹಾಕೊಂಬಿಡೋಣ. ಇದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ. ನಾನಿಲ್ಲೇ ಎರಡು ಟೇಬಲ್ ಸ್ಪೂನ ಹಾಕ್ತಾಯಿದ್ದೀನಿ ಎಣ್ಣೆ. ನೋಡ್ರಿ, ಈಗ ಚಂದಾಗ ಎಣ್ಣೆ ಕದತಿ. ಈಗ ಒಗ್ಗರಣೆಗೆ ಸಾಸ್ಮೆ ಜೀರಿಗೆ ಹಾಕ್ತೇನೆ, ಸ್ವಲ್ಪ ಹಿಂಗೆ ಚಟಪಟ ಅನ್ಲಿ. ಈಗ ಉಳ್ಳಾಗಡ್ಡಿ ಹಾಕ್ತೇನೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿನ ಎಣ್ಣೆಗೆ ಹಾಕ್ತೇನೆ. ಆ ಎಣ್ಣೆ ಒಳಗನ ನೀವು ಕರಿಬೇವಿನ ಸೊಪ್ಪು ಹಾಕ್ರಿ. ಹಾಕ್ಬಿಟ್ಟು ಚಂದಾಗ ಹಿಂಗೆ ಫ್ರೈ ಮಾಡ್ಕೊರಿ. ನೋಡ್ರಿ, ಈ ಥರ ಕರಿಬೇವು ಉಳ್ಳಾಗಡ್ಡಿ ಮಿಕ್ಸ್ ಆಗೋಂಗ ಕೈ ಆಡ್ಸ್ರಿ. ಸ್ವಲ್ಪ ಸ್ವಲ್ಪ ಕೈ ಆಡಿಸ್ತಾ ಕೈ ಆಡಿಸ್ತಾ ಒಂದೊಂದು ನಿಮಿಷ ನಡಕ್ ಗ್ಯಾಪ್ ಕೊಡ್ರಿ, ಅಂದ್ರೆ ಅದು ಸ್ವಲ್ಪ ಚಂದಾಗ ಬ ಬೆಂದು ಬರಲಿ. ಈಗ ಇದು ಇದಕ್ಕೆ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಖಾರ ಹಾಕ್ಕೊತೇನೆ ನೋಡ್ರಿ. ಈ ಥರ ಹಸಿ ಖಾರ ಹಾಕ್ಕೊತೇನೆ. ನಿಮ್ಗೆ ಬೇಕಂದ್ರೆ ನೀವು ಕೆಂಪು ಖಾರನೂ ಹಾಕ್ಕೋಬೋದು. ಹಸಿ ಖಾರ ಹಾಕಿದ್ರೆ ರುಚಿ ಸ್ವಲ್ಪ ಜಾಸ್ತಿ ಬರುತ್ತೆ. ನಾನು ಹಸಿ ಖಾರನ ಹಾಕ್ಕೊತೇನೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಪ್ರಮಾಣ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ನಾನೀಗ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೇನೆ, ಸಾಕು ಅನ್ಸುತ್ತೆ ನೋಡಿರಿ. ಈ ಥರ ಹಾಕ್ಬೇಕು. ಹಾಕಿ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಬೇಕು ಅದನ್ನೆಲ್ಲ. ಮೇಲೆಲ್ಲ ಕಾಳು ಹಾಕಿದ ಮೇಲೆ ಹಂಗೆ ಹಿಂಗೆ ಏನೂ ಹಾಕಬಾರ್ದು. ನಾವೆಲ್ಲ ಥರದ್ದು ಮಸಾಲೆನ ನಾವು ಇದ್ರೊಳಗೆ ಎಣ್ಣೆ ಒಳಗೆ ಹಾಕಿ ಬೇಯಿಸೋದ್ರಿಂದ ಪಲ್ಯ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಣ ನೋಡ್ರಿ. ಅರಿಶಿನ ಹಾಕ್ತೇನೆ, ಅದನ್ನು ಕೂಡ ಎಣ್ಣೆ ಒಳಗನ ಹಾಕಬೇಕು. ಎಲ್ಲನೂ ನಾವು ಎಣ್ಣೆ ಒಳಗನ ಹಾಕಬೇಕು. ಎಣ್ಣೆ ಒಳಗೆ ಹಾಕಿ ಅದನ್ನು ಬೇಯಿಸೋದ್ರಿಂದ ರುಚಿ ಚಂದ ಬರುತ್ತೆ. ಈಗ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲನೂ ಹಾಕ್ತೇನೆ ನಾನು. ಬೆಲ್ಲ ಎಲ್ಲದಕ್ಕೂ ಹಾಕ್ತೇನೆ ನಾನು. ನೀವು ಎಲ್ಲದಕ್ಕೂ ಬೆಲ್ಲ ಹಾಕ್ರಿ. ಬೆಲ್ಲ ಅಂದ್ರೆ ಅದು ಒಂದು ಸ್ವಲ್ಪ ಪಲ್ಯದ ಸೀಕ್ರೆಟ್ ಇದ್ದಂಗೆ ಅದು. ಹುಳಿ, ಉಪ್ಪು, ಖಾರ ಪ್ರತಿಯೊಂದಕ್ಕೂ ನಾವು ಹಾಕ್ತೇವಲ್ಲ, ಹಂಗೆ ಬೆಲ್ಲನೂ ಹಾಕ್ಬೇಕು. ಬೆಲ್ಲ ಹಾಕೋದ್ರಿಂದ ಏನಾದರೂ ಹೆಚ್ಚು ಕಮ್ಮಿ ಖಾರ ಹೆಚ್ಚಿಗೆ ಆದ್ರೆ, ಉಪ್ಪು ಹೆಚ್ಚಿಗೆ ಆದ್ರೆ ಅದು ಕವರ್ ಮಾಡುತ್ತೆ ನೋಡ್ರಿ. ಈ ಥರ ಎಣ್ಣೆ ಒಳಗನ ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು.
ಈಗ ನಾನು ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಇದಕ್ಕೆ ಗುರೆಳ್ಳು ಪುಡಿ ಹಾಕ್ತೇನೆ. ಗುರೆಳ್ಳು ಪುಡಿ ನೀವು ಆಪ್ಷನ್ ಒಳಗೆ ಬೇಕಂದ್ರೆ ಹಾಕೋರಿ, ನಾನು ಹಾಕ್ತೇನೆ ಇದಕ್ಕೆ ಸ್ವಲ್ಪ. ನೋಡಿರಿ, ಒಂದು ಟೀ ಸ್ಪೂನ್ ಆಗುವಷ್ಟು ಗುರೆಳ್ಳು ಪುಡಿ ಹಾಕ್ತೇನೆ. ಇದನ್ನು ಎಣ್ಣೆ ಒಳಗನ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈ ಥರ ಮಿಕ್ಸ್ ಆದಮೇಲೆ ನೆನೆಸಿಟ್ಕೊಂಡಿರ್ತೀವಲ್ಲ ಮೊಳಕೆ ಕಾಳು ಪಲ್ಯ, ಅವನ್ನ ಹಾಕ್ಬೇಕು. ನೋಡಿರಿ, ಇದನ್ನ ಇದ್ರೊಳಗೆ ಹಾಕ್ಬೇಕು. ಹಾಕ್ಬಿಟ್ಟು ಚೆಂದಾಗಿ ಮಸಾಲೆ ಎಲ್ಲ ಕಾಳಿಗೂ ಹತ್ತುವಂಗೆ ಮಿಕ್ಸ್ ಮಾಡ್ಕೊರಿ. ಇದು ನಿಮ್ಗೆ ಅರ್ಜೆಂಟ್ ಒಳಗೂ ಆಗುತ್ತೆ, ಮನ್ಯಾಗ ತಿನ್ನಾಕು ಟೇಸ್ಟ್ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ಜೋಳದ ರೊಟ್ಟಿ ಜೊತೆ, ನೀವು ರೊಟ್ಟಿ ಮಾಡದೇ ಇದ್ರೂ ಪರವಾಗಿಲ್ಲ, ಅನ್ನದ ಜೊತೆನೂ ಬರುತ್ತೆ. ಮೊಳಕೆ ಕಾಳು ಅಂದ್ರೆ ಎಲ್ರಿಗೂ ಇಷ್ಟ ಆಗುವಂಥ ಪಲ್ಯ. ಎಲ್ಲರೂ ಟ್ರೈ ಮಾಡಿರಿ. ತುಂಬ ಸಮಯ ಕಡಿಮೆ ಇರುತ್ತೆ ಇದನ್ನ ಮಾಡೋಕೆ. ಇಷ್ಟೆಲ್ಲ ಆದ್ಮೇಲೆ ಸ್ವಲ್ಪ ಹಿಂಗೆ ಬಿಟ್ಟರು ನಡೀತ, ಸ್ವಲ್ಪ ಕುದಿಲಿ ಅನ್ನೋಕೆ ನಾ ಒಂದು ಅರ್ಧ ಕಪ್ ನೀರನ್ನು ಹಾಕ್ತೇನೆ ಇದಕ್ಕೆ. ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಸ್ವಲ್ಪ ಒಂದು ಕುದಿ ಕುದಿಸ್ಕೊರಿ. ಅಂದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಖಾರ ಉಪ್ಪು ಮಡಿಕೆ ಕಾಳು ಒಳಗೆ ಸೇರ್ಕೊಳ್ಳುತ್ತೆ, ನಿಮ್ಗೆ ತಿನ್ನಕ್ಕೆ ಚಲೋ ಅನಿಸ್ತೈತಿ. ಇಷ್ಟಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ ಒಂದು ಎರಡು ನಿಮಿಷ. ನೋಡ್ರಿ, ಈಗ ಹೆಂಗೆ ಬಂದೈತೆ ಅಂತ ನೋಡೋಣ ಬರ್ರಿ. ಪ್ಲೇಟ್ನ ತೆಗೆದ್ಬಿಡೋಣ. ಸ್ವಲ್ಪ ಹುಷಾರಾಗಿ ತಕೋರಿ, ಬಿಸಿ ಇರುತ್ತೆ. ನೋಡ್ರಿ, ಈ ಥರ ಕುದಿ ಬಂದೈತಿ. ನೋಡ್ರಿ, ಈ ಥರ ಚೆಂದಾಗಿ ಕುದಿ ಬಂದೈತಿ. ಈ ಖಾರ ಉಪ್ಪು ಎಲ್ಲ ಇದಕ್ಕೆ ಮಿಕ್ಸ್ ಆಗಿರುತ್ತೆ. ಈಗ ನೀವು ಇದನ್ನು ಸ್ಟೋವ್ ಆಫ್ ಮಾಡಿಬಿಡ್ಬೋದು. ಎಲ್ಲ ಪಲ್ಯ ರೆಡಿ ಆಗೈತಿ. ಸ್ವಲ್ಪ ಸ್ವಲ್ಪ ನೀರೈತಿ, ಅದಕ್ಕೇನು ಪ್ರಾಬ್ಲಮ್ ಆರ್ತಿ ಅಂದ್ರೆ ಅದು ಕರೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಏನು ಮಾಡ್ಬೇಕಂತಂದ್ರೆ, ಹಸಿದಾಗಿ ಕೊತ್ತಂಬರಿ ಹೆಚ್ಚಿಬಿಟ್ಟಿದ್ವಲ್ಲ, ಆ ಕೊತ್ತಂಬರಿನ ಸ್ವಲ್ಪ ಹಿಂಗೆ ಮ್ಯಾಲೆ ಹಾಕಿಬಿಡ್ರಿ. ಮ್ಯಾಲೆ ಹಾಕೋದ್ರಿಂದ ಇನ್ನೂ ಘಮ ಚಲೋ ಬರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಅನಿಸುತ್ತೆ. ನೋಡಿರಿ, ಈ ಥರ ಹಾಕಿ ಇಳಿಸ್ಕೊಂಬಿಡ್ರಿ. ಸ್ವಲ್ಪ ಮಿಕ್ಸ್ ಮಾಡಿರಿ. ಈ ಥರ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ನೋಡಿರಿ, ಈ ಥರ ಬಂದೈತಿ. ಈಗ ನಾನು ಸ್ಟವ್ ಆಫ್ ಮಾಡ್ತೇನೆ. ನೋಡಿರಿ, ರುಚಿಯಾಗಿರು ಮಸ್ತಾಗಿರು ಮಡಿಕೆ ಕಾಳು ಪಲ್ಯ ರೆಡಿ ಆಗೈತಿ. ನೀವು ನಿಮ್ಮ ಮನ್ಯಾಗ ಮಾಡ್ಕೊರಿ, ರುಚಿ ಹೆಂಗೆ ಬಂತಂತ ಹೇಳ್ರಿ. ನಿಮ್ಮ ಕಡೆ ಏನಾದರೂ ರೆಸಿಪಿ ಇದ್ರೆ ನಮ್ಮ ಚಾನಲ್ಗೆ ಕಳಿಸ್ರಿ, ನಾವು ಟ್ರೈ ಮಾಡ್ತೇವೆ. ನಮಸ್ಕಾರ.